ಮಗ ನರಸ ನನ್ನ ಎದುರು ಹಾಕೊಂಡು ಬಾಳೆ ಮಾಡ್ತಾನ ಅವ. ಪತ್ತೆ ಹಚ್ಚಿದ್ನೆಲ್ಲ ಗೊತ್ತಾದ ಕೂಡ ಊರಾನ ಮಂದಿ ಚಪ್ಪಲ್ ಎದುರು ಬಡದ ಮನಿ ಬಿಡಿಸಿ ಹೊರಗೆ ಹಾಕಿದ್ರಪ್ಪ ಯಪ್ಪ. ಅದ ಖುಷಿ ಒಳಗ ಹನುಮಿ, ನಾ ನಿಮ್ಮನ್ನ ಮದುವೆಕಿನ್ರಿ, ಇಂತಲ್ಲಿ ಬರ್ರಿ, ಏನೋ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿದ್ಲು. ಅದಕ್ಕೆ ನಾ ಮುಂಚಿತವಾಗಿ ಬಂದಿನಿ, ಇನ್ನೂ ಬಂದೇ ಇಲ್ಲ. ಬರ್ಲಿ ಬರ್ಲಿ, ಯಾವಾಗ ಬರ್ತಾಳ ಬರ್ಲಿ. ಆದ್ರೆ ನಾನು ಆಕಿನ ಮದುವೆ ಆದ್ನಿ ಅಂದ್ರ ಆಕಿನ ಹಂಗ ರಾಣಿ ರಾಣಿ ಹಂಗ ನೋಡ್ಕೋತೀನಿ. ನನ್ನಂತ ಚೆಲುವನು ನಿನಗೆಲ್ಲಿ ಸಿಗುವನು, ಮನಸ್ಸು ಮಾಡಿ ಮದುವೆಯಾಗುವೆ. ನಿನ್ನನ್ನು ನೆಲದಲ್ಲೇ ಓಡಾಡು ಬಿಡುವೆನೆ, ಹೆಗಲ ಮೇಲೆ ಹೊತ್ತು ತಿರುಗುವೆ, ಕಸವ ಗುಡಿಸುವೆ, ಮುಸ್ರೆ ತೊಳೆಯುವೆ, ಅಡಿಗೆ ಮಾಡುವೆ, ಕೈ ತುತ್ತ ಉಣಿಸುವೆ, ಸದಾ ನಿನ್ನ ಸೇವೆ ಮಾಡಿ ರಾಣಿ ಹಾಯ್ ನೋಡಿಕೊಳ್ಳುವೆ. ಹೀರೋ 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 ಹೀರೋ, ನಾನೇ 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 ನಾನೇ. ಸೊಬಗಿನ ನನ್ನ ಅರಗಿಣಿ, ಒಲವಿನ ನನ್ನ ರಸಮಣಿ, ನಾನೇ ನಿನ್ನ ಪ್ರಿಯತಮ. ಓ ನಮ್ಮ ಗಂಡಸೂರ್ ಜಾತಿ ಬರೀ ಕಾಯುದಾಗ್ಬಿಟ್ಟೈತೆ. ಬರ್ಲಿ ಬರ್ಲಿ, ಯಾವಾಗ ನಾಚಿಕೇಡಿ ನಾಚಿಕೇಡಿ, ಚಪ್ಪಲೆ ಬಡದ ಹೊರಗೆ ಹಾಕಿದ್ರಲ್ಲಿ ನಮ್ಮ ಮಾವ.
ಯಾಕೊಲೆ? ಯಾವಲೇವ ನನ್ನ ಚಪ್ಪಲೆ ಬಡ್ದವ? ನಿಮ್ಮ ಮಾವು ಬಡ್ದ?
ಆ ಮತ್ತೆ
ನಿಮ್ಮ ಮಾವು ಬಡ್ದ? ಅಕ್ಕಿ ಬಡ್ದಾಳಲ್ಲಿ.
ಆಕಿ ಬರ್ತದೆ ಬೇರೆ ಇರ್ತಾವಲ್ಲ.
ಆದ್ರೂ ಪಾಪ ಕೈ ನುಸಾಕತ್ತಿದ್ದು. ಅದಕ್ಕೆ ಡೋಲೋ 650 ರಾಗಿ ಮುದ್ದೆ ಕೊಡ.
ಕೊಟ್ಟು ಬರ್ತೀನಿ. ನೀ ಯಾಕೆ ಬಂದಿಲ್ಲ ಇಲ್ಲಿ?
ನೀ ಎದಕ್ ಬಂದಿ ಅಟ್ಟ ಮಗಳು ಮಗನ?
ಹನಿಮಿ ಹೇಳಿದ್ಲು, ಈ ಟೈಮಿಗೆ ಇಂತಲ್ಲಿ ಬರ್ರಿ, ನಾವು ನೀವು ಪರ್ಸನಲ್ ಆಗಿ ಏನೋ ಮಾತಾಡ್ಬೇಕು ಅಂತ ಹೇಳಿ.
ಏನಂತ?
ಈ ಬಿದಿರಿನ ಬನದಲ್ಲಿ ಹೂವಿನ ಹಾಸಿಗೆಯ ಮೇಲೆ ಆಕಿದು ನಂದು ಪ್ರಥಮ ರಾತ್ರಿ.
ಹೌದು, ಆಕಿನ ಬಿದಿರಿನ ಬಂದಾಗ ಒಯ್ದು ಏನ್ ಮಾಡವಲೆ?
ಬುತ್ತಿಗಂಟು ತಗೊಂಡೋಗಿ ಏನ್ ಮಾಡ್ತಿ ಅಂತ ಕೇಳ್ತಿಯಲ್ಲಿ, ಏನು ಗೊತ್ತಾಗೋದು?
ಗೊತ್ತಾಗಬೇಕಲ್ಲ, ಗೊತ್ತಾಗಬೇಕು.
ನನಗೆ ಡೌಟ್ ಬರಕತೈತಿ, ನಿಂದ ಯಾವ್ದೋ ಒಂದು ನರ ಚಟ್ ಅಂದೈತಿ ಅಂತ ಹೇಳಿ.
ಸರ್, ನಿಮ್ಮಲ್ಲಿ ಯಾವ್ದಾದ್ರು ಟ್ರೀಟ್ಮೆಂಟ್ ಗಿಡಮೂಲಿಕೆಗಳು ಯಾವ್ದು?
ಇದೆಯಲ್ಲ ವಾತ್ಸಾಯನ ಕಾಮಸೂತ್ರ ಅಂತ.
ಏನು ಭಾರಿ ರಸಿಕ ರವಿಚಂದ್ರನ ಮಗ ಇವ.
ನಾ ರಸಿಕ್ ರವಿಚಂದ್ರನ್ನೇ. ನಾನು 10 ವರ್ಷದವಿದ್ದಾಗ ಬೇಲಿ ಹಾರಿದ್ದೆ,
15 ವರ್ಷವಿದ್ದಾಗ, 20 ವರ್ಷವಿದ್ದಾಗ, ಏ ಮಿಕ್ಕಿದ ಮಗಲೇ ನೀನು.
ತುಂಬಿ ಹಾರಿದ್ದೆ, ಬಾಡಿ ಹಾರಿದ್ದೆ. ನಾ ಹಂಗ
ಮತ್ತೀಗ 25 ಅದಾವ, ಈಗೇನ್ ಹಾರವ?
ಅವ್ರಿಗೆ ಗೊತ್ತಾಯ್ತು ಅದ.
ಏ ಅಕ್ಕಿ ನನಗ್ ಬಾ ಅಂತ ಹೇಳ, ಸುಮ್ಮನೆ ಮುಚ್ಕೊಂಡು ಮನೆಗೆ ಹೋಗಿ.
ನನಗ ನನಗ
ನನಗ ಬಾ ಅಂದಳ ದೋಸ್ತ.
ನಿನಗೂ ಅದನ್ನ ಹೇಳ, ನನಗೂ ಅದನ್ನ ಹೇಳ ಅಂದ್ಮೇಲೆ ನಮ್ಮಿಬ್ಬರು ನಡುವೆ ಬೆಂಕಿ ಹಚ್ಚಿ ನಮ್ಮಿಬ್ಬರನ್ನು ಬ್ಯಾರೆ ಮಾಡಕ ನಿಂತಾಳೆ. ಬ್ಯಾಡ ದೋಸ್ತ್, ಹೆಂಗೋ ಆಕಿ ಬರ್ತಾಳ, ಆಕಿ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಸೀರಿಗೆ ಪಾರಿಗೆ ಕೈ ಹಾಕ್ಬೇಡ ನೀನು.
ಸೀರೆ ಲಂಗ ಜಂಪರ್ ಇದಾಗಿರ್ತದ ಮಗ. ಸೀರಿಯಸ್ ಅಂದ್ರೆ ಗಂಭೀರವಾಗಿ ವಿಚಾರ ಮಾಡೋದಕ್ಕೆ ಸೀರಿಯಸ್. ಆಕಿನ ಬಂದ್ರೆ
ಬಂದರೆ
ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊಂತ ಹೋಗ, ಐಶ್ವರ್ಯ ಏನ ಈಶ್ವರ ಏನ? ಏ ಹನುಮಿ, ನಿನಗೇನು ಬಂಗಾರ ಹತ್ತೇದೇನ, ನಿನಗೇನು ಬೆಳ್ಳಿ ಹತ್ತೇದೇನ, ನಿನಗೇನು ಬಂಗಾರ ಹತ್ತೇದೇನ, ನಿನಗೇನು ಬೆಳ್ಳಿ ಹತ್ತೇದೇನೋ?
ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀ ಯಾವಾಗ ಕೇಳಮ್ಮ ನನಗ, ನೀ ಯಾವಾಗ ಕೇಳಮ್ಮ.
ಹೋಗ ಹೋಗ. ಬೀಳಗಿ ಭೀಮ
ಮಂಡ್ಲಿಗಿರಿ ರಾಮ. ಏಯ್, ಅಂದೆಲ್ಲದ ಸಿಂಹ.
ಅಲ್ಲಿ ಬಂದು ನೋಡಿ ಎಲ್ಲಿ
ನೀ ಏನ್ ಬಂಗಾರ ಕೊಡ್ತೀಯೇನ, ನೀ ಏನ್ ಬೆಳ್ಳಿ ಕೊಡ್ತೀಯೇನ್, ನೀ ಏನ್ ಬಂಗಾರ ಕೊಡ್ತೀಯೇನ, ನೀ ಏನ್ ಬೆಳ್ಳಿ ಕೊಡ್ತೀಯ ಅಂತ.
ನೀ ಯಾರ, ಯಾವೂರ, ನೀ ಯಾರ, ಯಾವ್ದು ನಿನ್ನ ಊರ?
ಯಾರೇ
ಹುಡುಗಿ ತಿಳಿದಿಲ್ಲೇನ ನಿನಗ ಇನ್ನ ಪೂರ? ಕುಣಿಯಾಕ ಬಂದಿ ನಮ್ಮ ಊರಾಗ, ಹಾಕಿ ಹಚ್ಚಿ ಮಂದ್ಯಾಗ.
ಹೌದು ಹುಲಿಯ, ಹೌದು ಹುಲಿಯ, ಹೌದು ಹುಲಿಯ, ಹೌದು ಹುಲಿಯ, ಹೌದು ಹುಲಿಯ.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಕಿ ಹಚ್ಚಿ ಮಂದ್ಯಾಗ.
ಕುಣಿತಾಳೋ ಈಕಿ ಕುಣಿತಾಳ, ಎದಕ್ಕ ಕಾಲ್ ಹಚ್ಚ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಗಿ ಜಿಗದಂಗ ಜಿಗಿತಾಳ, ಕುಣಿತಾಳೋ ಈಕಿ ಕುಣಿತಾಳ.
ಬಾಹುಬಲಿ ಜೋತ್ ಬಿದ್ದತ್ತಿನ ಶೆಡ್ಡೆಗೆ ನಿಲಿ.
ಬಾಹುಬಲಿ ಅಂತ ಮಗ, ಬಾಹುಬಲಿ.
ಹಿಂಗ್ಯಾಕೋ ನಿಮ್ಮೂರ ಊರಿಗೆ ಬಿಟ್ಟು ಕ್ವಾ ಹೇಳ್ದಾರಂಗ ಅಕಡೆ ಈ ಕಡೆ ಈ ಕಡೆ ಎಳ್ದಾಡ್ತಾರೆ.
ಹೌದು, ಮತ್ತೆ ಒಂದ್ ಎಮ್ಮಿದ್ದಲ್ಲಿ ಒಂದ್ ಎರಡು ಮೂರು ಕ್ವಾಣಿ ಇರುವಲ್ಲ
ಅದ್ರ ಈ ಕೋಣ ಬಹಳ ಸ್ಟ್ರಾಂಗ್ ಹಂಗನ.
ಅಂದ್ರ ಯಾವ ಮಗ ಬಿಡ್ತಾನೆ? ಮಚ್ಚ ಕಾಣಿಸ್ತೀನಿ ಪಾತ್ರೆಗೆ ಎತ್ತಿ ಆಗ್ಯಾನ ಮಗ ಹಿಂಗ. ಏ ಹನುಮಿ, ನೀ ನನಗ ಅಂತ ಹೇಳಿಲ್ಲ, ನನಗ ನನಗ
ನಾನು ನಾನು ನಾ ನಿಮ್ಮಿಬ್ರಿಗೂ ಬಾ ಅಂತ ಹೇಳೇ ಇಲ್ಲ.
ದೋಸ್ತ, ಈಕೆ ನಮ್ಮಿಬ್ಬರನ್ನು ಚಿಂತೆ ಮಳೆಗೆ ನಾಯಕ ತಿಳಿದವಳು ಹೇಳು ಹೋಳಿಕೆ.
ನಿನ್ನ ಹೆಣ್ಣಾಯಿ ಮಾಡ್ಯಾಳ, ನನ್ನ ಗಣ್ಣಾಯಿ ಮಾಡ್ಯಾಳ.
ಅವನು ಹಗಲ ಮುಗಲ ನನ್ನ ಹಣ್ಣೆ ಮಾಡ್ತಾನ ಮಗ. ಇಲ್ಲ ಮಗನ, ನಮ್ಮಿಬ್ಬರನ್ನು
ಎದೇನ ಎಮ್ಮೆ ನಾಚಿರೆ
ಈ ನಾಯಿಂದ ತೊಳೆದವಳು ಏಕೆ ಬಿಡುದು ಬೇಡ, ಏನೋ ಸರಿಯಾದ ಸಮಯ ತೋರಿಸೇ ಬಿಡ್ತೇನೆ.
ಬಿಡುದು ಬ್ಯಾಡ್ಲೆ.
ಏಯ್, ಈಕೆ ಸೊಕ್ಕ ಮುರಿಬೇಕಂದ್ರ ನಾವಿಬ್ರು ಸೇರಿಕೆ ಹೊತ್ಕೊಂಡು ಹೋಗಿ ಇಲ್ಲೇ ಎಲ್ಲರೂ ಗುಡಿಸಲ್ದಾಗ.
ಬಲಾತ್ಕಾರ ಮಾಡ್ತೀರಾ, ರೇಪ್ ಮಾಡ್ತೀರಾ?
ಏ ಇಲ್ವಾ ಛೋಟಾ
ಅಲ್ಲ, ಅದನ್ನ ಮಾಡ್ತಾರ
ಏಯ್ ಅಯ್ಯೋ, ಈಗೇನು ಜಾತ್ರೆ ಮಂದಿಗೆ ಹೇಳಿ ಬರ್ತೀಯ ನೀನಂತೀನಿ. ಯವ್ವ, ರೇಪು ಬಲಾತ್ಕಾರ ಅಂತ ಜೋರು ಬಾಯ್ ಮಾಡಂಗಿಲ್ಲ. ಅವನ್ ಗೊತ್ತಾದ್ರೆ ಮುಗ್ದ ಹೋತು.
ಯಾರು?
ಅಲ್ಲಿ ಕುಂತಾನಲ್ಲಿ ಯೋಗಿ ಗೊತ್ತಾತಂದ್ರೆ ಇಲ್ಲೇ ಎನ್ಕೌಂಟರ್ ಮಾಡಿಸ್ತಾನ. ಅಯ್ಯವ್ವ ಅವ.
ಯವ್ವ, ಹಂಗಾದ್ರೆ ಇವ್ರಿಬ್ರು ಇವತ್ತು ನನಗ್ ಬಲಾತ್ಕಾರ ಮಾಡ್ತಾರ.
ಈಕೇನು ಮರ ಇವತ್ತು ನನ್ನ ಬರ್ತಡೇ ಐತಿ ಅಂದ್ರೆ ಗತ್ಲೆ ಮಾಡ್ತಾಳ.
ಏ ನೀ ಹೆದರ್ಬೇಕ, ಏ ಕೋಡಿ, ನಾವು ಮೈ ಮೇಲೆ ಬರ್ತೀವ ಅಂದಾಗ ನೀನು ನಿನ್ನ ತಮ್ಮ ಅಂತೀನಿ, ನಾನೇನು ಮಾಡಬೇಡ, ನನ್ ಬಿಟ್ಬಿಡು. ನಿನ್ನ ತಮ್ಮ ಅಂತೀನಿ, ನಾನೇನು ಮಾಡಬೇಡ, ನನ್ನ ಬಿಟ್ಬಿಡು. ಅಯ್ಯೋ ವಿಧಿ,
ಎಟ್ರೇಪಾಗ್ಯಾವ್ಲೇ ನಿನ್ನು?
ನಂದ್ಯಾಕೆ?
ಮತ್ತೇನದ? ಅಯ್ಯೋ ವಿಧಿ.
ಇದು ಸಿನಿಮಾದಾಗ ವಜ್ರಮುನಿ ನೋಡಿನ
ನೀನು ಕಲರ್ ನೋಡಿಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ನೋಡಿನಿ.
ಕಲರ್ ನೋಡಿ, ಆಮೇಲೆ ಬ್ಲಾಕ್ ಅಂಡ್ ವೈಟ್ ನೋಡಿ.
ಅದ ಹಂಗಲ್ಲ, ಅದು ಎ ಬೀಡು ಎ ಬೀಡು ಎ ಬೀಡು, ಅದು
ನೀ ಇದನ್ನ ರಾತ್ರಿ 12ಕ್ಕೆ ಇಂಟರ್ನೆಟ್ನಾಗ ನೋಡಿ ಅಲ್ಲಿ
ಎ ಬೀಡು ಎ ಬೀಡು.
ಮಗ.
ನಾ ಯಾಕ್ ಈ ಬೀಡು ಈ ಬೀಡು ಅನ್ನಕ್ ಹೋಗ್ಲಿ?
ಈಕಿ ಬಾರು, ನನ್ನ ಈಕಿ ಬಾರು ಅಂತೇಳಿ ಈಕಿ ಅವನು ಮಿಯಾ ಕಲ್ಲ ಒಂದು ತಂಗೆಗಳಿಗೆ ಎಷ್ಟು ಮಂದಿ ಗೊತ್ತದ ಮಿಯಾ ಕಲ್ಲ.
ಬೇಕಾದ್ರೆ ಹೇಳ್ರಿ, ನಿಮ್ಮಿಬ್ಬರನ್ನ ಆ ಜಾಗಕ್ಕೆ ನಾನಾ ಕರ್ಕೊಂಡು ಹೋಗ್ತೀನಂತ. ಎಲ್ಲ ಹೋಗುಣ್ರು? ಕವಳಿ ಗದ್ದೆಗ್ ಹೋಗೋಣ, ಬಾಳೆ ಪಡ್ದಾಗ ಹೋಗೋಣ, ಅಲ್ಲೆಲ್ಲ ಬಗೆಹರಂಗಿಲ್ಲ. ಪೂಲ್ ಬಿಡಕ್ ಹೋಗೋಣ, ತಣ್ಣಗಿರುತ್ತ.
ಇನ್ನೊಂದ್ ಜಾಗ ಬಿಟ್ಟಲ್ಲ ಕಬ್ಬಿನ ಪಡ್ದಾಗ
ಅಲ್ಲೆಲ್ಲ ಬರಂಗಿಲ್ಲ ನಾವು, ಸ್ವಾಗಿ ತರಿಸ್ತಾವ್, ಬಗೆಹರಂಗಿಲ್ಲ ನಮ್ಗಲ್ಲಿ.
ಅವು ಹರಿ ಕರೆಕ್ಟ್ ಇರ್ತಾವ.
ತಳಗೆಲ್ಲ ನೀರ್ ಆಗಿರತ್ತ ಅಲ್ಲೇ.
ಏ ನೀವೇನ್ ದೇಶದ ಬಗ್ಗೆ ಚಿಂತೆ ಮಾಡಕತ್ತೀರಲ್ಲಿ? ಯಪ್ಪ, ಮೊದಲಕ್ಕೆ ಕೊಂಡ್ರು ಕೇಳು. ರೇಪ್ ನಮ್ದ ಏನ್ ಹಾಕಿದ ಇವನು ಹಾಕಿದ ನಮ್ಮ ಮೇಲೆ ಬಿದ್ದು ರೇಪ್ ಮಾಡೋದ ಜಾಗ ಫಿಕ್ಸ್ ಮಾಡಿ ಅಲ್ಲಿ ಹೋಗು ನೀನು, ಇಲ್ಲಿ ಹೋಗು ನೀನು, ಇಲ್ಲಿ ಯವ್ವ ರೇಪ್ ಅಯ್ಯವ್ವ, ಇದು ನಿನ್ನ ರೇಪ್.
ಅಯ್ಯೋ, ನಂದ ರೇಪ್ ಅಂತ ಗೊತ್ತು, ಸಟ್ಟ ಹೇಳ್ರು, ಅರ್ಜೆಂಟ್ ಐತ್ ನನಗೀಗ.
ಆಕಿಗ ಅರ್ಜೆಂಟ್ ಐತಿ ಈಗ. ಈ ರೇಪ್ ಮುಗಿಸೋಣ ಮುಂದಿನ ರೇಪಿಗೆ ಹೋಗ್ಬೇಕಿ.
ಅವಿ ನೀನೇ ಕರ್ಕೊಂಡು ಹೋದ್ರ ಅದು ರೇಪ್ ಹೆಂಗ? ಇಲ್ಲಲೇ, ಈಕಿ ನಮ್ಮಿಬ್ರು ರಮೇಶ್ ಕರ್ಕೊಂಡು ನಮ್ಮ ಮೇಲೆ ಬಿದ್ದು ರೇಪ್ ಮಾಡಕ್ಕೆ. ಆ
ನನ್ನಂಥ ಒಂಟಿ ಹುಡುಗಿ ಸಿಕ್ಕಾಗ, ನನ್ನಂಥ ಬಾಯಿ ಸತ್ತ ಹುಡುಗಿ ಸಿಕ್ಕಾಗ,
ಅಬ್ಬಬ್ಬಬ್ಬಬ್ಬಬ್ಬ ನೋಡು.
ನನ್ನಂಥ ಅಬಲೆಯಾದ ಹುಡುಗಿ ಸಿಕ್ಕಾಗ, ಶಿವ ಶಿವ.
ಏ ಇದ ಖರೆ ಖರೆ.
ಇನ್ನು ಗಾಡಿ ತಾಗ್ಲಿ ಊರ್ಲ ಹಾಕೊಂಡು ಸಾಯ್ತಿರ್ತಾರೆ. ಅಯ್ಯಪ್ಪ, ಯಾರು ಒಂದಿಟ್ಟು ವಿಷ ತಂದಿದ್ರು ನನಗ ಕೊಟ್ಟು ಬಿಡ್ರು ಅಯ್ಯಪ್ಪ, ನನಗ ಕೊಟ್ಟು.
ಅವ್ರ ಅಡ್ಡಾಡ್ತಾರ ನೋಡ್ರು.
ಇಲ್ಲ, ಇಲಿ ಪಾಷಾಣ ಗೀಷಾಣ ಯಾಕತ್ತಿದ್ರ
ನಾನು ಅಬಲೆ.
ಇಲ್ಲ, ನೀನು ಮಹಾಬಲೆ, ಚಂಗಬಲೆ, ಅಣ್ಣಬಲೆ,
ಎಮಚಲಬೈ ಒಂಟಿ ಹುಡುಗಿ ಸಿಕ್ಕಾಗ ನಿಮ್ಮಂತ ಹಲಕ ನನ್ನ ಮಕ್ಕಳು, ಲೋಪರ್ ನನ್ನ ಮಕ್ಕಳು, ಲುಚ್ಚ ನನ್ನ ಮಕ್ಕಳು ಮಾಡೋ ಉದ್ಯೋಗ ಏನ ಅದನ್ನ ಅಲ್ಲ. ಬಲಾತ್ಕಾರ ಮಾಡಿದ್ರೆ ನಮ್ಮ ಕೈ ಬಿಡ್ತೀರಿಲ್ಲ, ಬಿಡತ್ತಾಗ ನಿಮ್ಮ ಹೆಣಕ್ಕಿಟ್ಟ ಬೆಂಕಿ ಹಚ್ಚ.
ಹೆಣಕ್ಕ ಮತ್ತೆ ಬೆಂಕಿ ಹಚ್ಚೇ ಬಿಡ್ತಾರ, ಮತ್ತೆ ಹೆಣಕ್ಕೆ
ಮತ್ ಮೇಲೆ ಥೂ ಅಂತ.
ಬಾಳ ಮಾತಾಡಕತ್ಲಿ.
ಅಲ್ಲ, ನಮ್ಮ ಕೈಲಿ ಏನು ನೀಗಲ್ಲ ಅನ್ನೋರಂತ ತಿಳಿದ್ಬಿಟ್ಟಾಳೆ ಆಕಿ.
ಮತ್ತೆ ಆಕಿಗೆ ಗೊತ್ತಾಯ್ತು ಮತ್ತೆ.
ಬಾಳ ಬಾಳ ನಿಗಾಡಕತ್ತಾಳಕಿ.
ಹೌದು,
ಈಕಿ ಮಾತಾಡೋದು ನೋಡಿದ್ರ ಲಾಸ್ಟ್ ಚಾನ್ಸ್ ತೋರ್ಸೇ ಬಿಡ್ತೀನಿ. ಈಕೆ ಮಾತಾಡೋದು ನೋಡಿದ್ರ ಅಲ್ಲೇ ನನ್ನ ಮೇಲೆ ನನಗೆ ಅನುಮಾನ ಬರಕತ್ತೈತಲೇ.
ನನ್ನ ಮೊದ್ಲ ಗೊತ್ತೈತೆ ಅದು.
ಬಾಯಿ ಸ್ವಂತ ಮಗನ ಹಂಗಲ್ಲದೆ ನಡಿ, ನಾವಿಬ್ರು ಸೇರಿಕಿನ ಮದುವೆ ಆಗೋ ನಡಿಲೆ.
ರೇಪ ಚಲೋ ಐತಿ ಬೆಳೆ,
ರೇಪಿಗೆ ಒಮ್ಮೆ ಯಾಕಂದ್ ಮದುವೆ ಆದ್ಮೇಲೆ ಲೈಸೆನ್ಸ್ ಲೈಸೆನ್ಸ್
ಆದ್ರೂ ಗುದ್ದಾಡ್ತೀವಿ ನಾವು. ಈ ತಾಳಿ ಕಟ್ಟೋ ಮುಂದೆ ದೊಡ್ಡವ ಸಣ್ಣವ ಅಂತ ಆಗ್ಬೇಕಲ್ಲ.
ಅದಕ್ಕೆ ತಲೆ ಕೆಡಿಸ್ಕೊಂತಿ. ಇದ್ರಾಗ ನಾನ ದೊಡ್ಡವ, ನೀನ ಸಣ್ಣವ.
ಹಾ, ಅಂದ್ರ ನೀ ದೊಡ್ಡ ಮಿಂಡ್ರಿ ಮಗ.
ಹಾ, ಇವ ಸಣ್ಣ ಮಿಂಡ್ರಿ ಮಗ ಅದಾರಿ ಮತ್ತೆ.
ಅದಕ್ಕರೆ ಮತ್ತೆ ಒಂದಕ್ಕೆ ಇಬ್ರು ಗಂಟು ಬಿದ್ದಿ ಅಂದ್ಮೇಲೆ ನಮ್ಮಂತ ಮಿಂಡ್ರಿ ಮಕ್ಳು ಯಾರದಾರ?
ಹಾ, ಮತ್ತೆ
ಈಗ ಇಬ್ರು ಅಣ್ಣ ತಮ್ಮಂತ್ರು ಆದ್ವಿ. ಈಗ ತಿಂಗಳದಾಗ ಯಾರ್ಯಾರ್ದು ಏಟೇಟ್ ದಿವ್ಸ ಪಾಳೆ?
30 ದಿವಸದಾಗ 10 ದಿವಸ ನಂದು, 10 ದಿವಸ ನಿಂದು.
ಹಾ,
ಇನ್ನು 10 ದಿವಸ.
ಯಾರು
ಅವರ ಕೈ ಎತ್ತರ ನೋಡು. ಅಲ್ಲಿ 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 ಚಸ್ಮಾದವ್ರು ಬಿಳಿ ಶರ್ಟ್. ಹಾ
ಸಿಕ್ರ?
ಹಾ,
ಮೂರನೇ ತಮ್ಮ ಸಿಕ್ರ?
ನೀನಿಗಿನ್ ಸಣ್ಣದ್ ನೋಡತ್ತ.
ಅಯ್ಯೋ, ಫಿಕ್ಸ್ ಆದ ನೋಡ ಹಂಗಂದ್ರ.
ಹಾ
ಅಂದ್ರ ನೀ ದೊಡ್ಡ ಮಿಂಡ್ರಿ ಮಗ.
ಹ್ಞೂ, ನೀನ್ ನಡಬರ್ಕಿನ್ ಮಿಂಡ್ರಿ ಮಗ.
ಏ ಒಲ್ಲೆ ಅಂತ ಒಲ್ಲೆ ಅಂತ.
ಯಾಕೆ ಸುಮ್ಮನೆ ನೀವು ಏನಾರ ಒಂದು ಆಫರ್ ಸಿಗದೆ ಸುಮ್ಮನೆ ನೀವು. ನಾವು ಮೂರು ಮಂದಿ ಲೈಸೆನ್ಸ್ ಮಾಡಿಸೋಣ ಇದ್ರ ಬಗ್ಗೆ ನಾವು.
ಈಗ ಮೂರು ಮಂದಿ ಆದ್ವಿ.
ಹಾ,
ಆದ್ರೂ ತಿಂಗಳದ 31ನೇ ತಾರೀಕು ಒಂದ್ ದಿವ್ಸ ಎಕ್ಸ್ಟ್ರಾ ಬರ್ತೈತಲ್ಲ, ಅವಾಗ ಹಂಗ
ಅದಕ್ಕೆ ತಲೆ ಕೆಡಿಸ್ಕೊಂತಿ. ಅದು ಒಂದ್ ದಿವಸ ಮೂರು ಮಂದಿ ಸರಿ ಸಮಾನವಾಗಿ ಹಂಚ್ಕೊಳ್ಳೋಣಂತ.
ಹೆಂಗ?
ಈಗ ಮುಂಜಾನೆ 6 ಗಂಟೆಯಿಂದ ಮಧ್ಯಾಹ್ನ 12ರ ತನಕ ಸಣ್ಣ ತಮ್ಮಂದು.
ಹಾ,
ಆತ ಮುಂಜಾನೆ 6 ಬಂದಂದ್ರೆ ಕಸ ಹೊಡೆದು ನೆಲ ಒರೆಸಿ ಬಾಂಡೆ ತಿಕ್ಕಿಟ್ಟು ಹೊರಗೆ ರಂಗೋಲಿ ಹಾಕಿ ಮಧ್ಯಾಹ್ನ 12ಕ್ಕೆ ಮನೆಗೆ ಹೋಗ್ಬಿಡ್ತಾನ. ಮುಗೀತು ಸಣ್ಣ ತಮ್ಮನ ಡ್ಯೂಟಿ. ಇನ್ನು ಮಧ್ಯಾಹ್ನ 12ರಿಂದ ಸಾಯಂಕಾಲ 6 ತನಕ ನಿಂದು.
ನಂದು
ಅಂತಿಂತ ಗಂಡು ನೀ ನನ್ನ, ನಿನ್ನಂತ ಭಂಡ ಯಾರಲ್ಲ.
ನೀ ಮಧ್ಯಾಹ್ನ 12ಕ್ಕೆ ಬಂದಂದ್ರ ನೀ ಅಡಿಗೆ ಮಾಡಿಟ್ಟು ಮನುಷ್ಯ ಹಾಕಿ, ಮನುಷ್ಯನ ಮೇಲೆ ಗಾದಿ ಹಾಕಿ, ಗಾದಿ ಮೇಲೆ ಹೂ ಹಾಕಿ, ಹಣ್ಣು ಹಂಪಲ ಇಟ್ಟು ನಮ್ಮಿಬ್ರು ಬಿಸಿಲು ಕಾಸು ಹಾಕಿಟ್ಟು ನೀ ಸಾಯಂಕಾಲ 6ಕ್ಕೆ ಮನೆಗೆ ಹೋಗ್ಬಿಡ್ಲೆ. ಮುಗಿತ್ ನಡಬರ್ಕ ತಮ್ಮನ್ ಡ್ಯೂಟಿ.
ನಮ್ಮ ತಮ್ಮನ ಪಾಳೆನ ಚಲೋ ಇತ್ತಪ್ಪ.
ಯಾಕ?
ಸುಮ್ ಕಸ ಹೊಡೆದು ಬರ್ತಿದ್ದ, ನಮ್ದೇನು ಬಟ್ಟೆ ಒಗೆಯುವುದ?
ಇನ್ನು ಸಾಯಂಕಾಲ 6ರಿಂದ ಬೆಳಗ್ಗೆ 6 ತನ ನಂದು.
ನಿನಗೆ ಕಟ್ಟಾಗ ಒಂದ್ ಟೈಮು
ನಾ ದೊಡ್ಡ ಮಿಂಡ್ರಿ ಮಗ ಅಲ್ಲ. ಆಕೆ ನೀ ದೊಡ್ಡ ಮಿಂಡ್ರಿ ಮಗ.
ಬೇಕಾಗಿಲ್ಲ, ಬ್ಯಾರೆ ಹೇಳು.
ಒಂದು ಕೆಲಸ ಮಾಡಲ್ಲ, ದೊಡ್ಡವ ಸಣ್ಣವ ಬೇಡ, ಇಬ್ರು ಸೇರಿ ಒಮ್ಮೆ ತಾಳಿ ಕಟ್ಟೋನಕ್ಕಿಗೆ.
ತಾಳಿ ಗುದ್ದಾಡ್ತಾವು.
ಅವು ಯಾಕೆ ಗುದ್ದಾಡ್ತಾವ? ಒಂದು ತಾಳಿ ಮುಂದೋಗಿನ ಒಂದು ಹಿಂದೆ ಹೋಗೋದು ಬಿಡುದು.
ಹಾ,
ಈಗ ನೀ ಬಂದೆ ಅಂದ್ರೆ ಅಕ್ಕಿ ಹಿಂಗ್ ಮಾಡ್ತಾಳ, ಅಂದಿಂದ ಹೋಗುತ್ತೆ, ನಿನ್ ಮುಂದ್ ಬರ್ತೈತಿ ತಾಳಿ.
ಏನ? ಹಾ,
ನಾ ಬಂದೆ ಅಂದ್ರ ಹಿಂಗ್ ಮಾಡ್ತಾಳ, ಹಿಂದಿಂದ ಹೋಗುತ್ತೆ, ನನ್ ಮುಂದ್ ಬರ್ತೈತಿ ತಾಳೆ.
ಏನು
ನಿಮ್ಮ ಮೌನ
ಇಬ್ರು ಕೂಡ ಬಂದ್ರೆ ಅವಾಗ ನಾನೇನು ಮಾಡೋದು?
ಬೆಳತನ ಹಿಂಗ್ ಮಾಡ್ಕೊಂತ ಹಿಂದ್ ಕೊಡೋನಿ.
ಅಲ್ಲ, ಇದ ಸಿಚುವೇಶನ್ ನೋಡ್ಕೊಂಡು ಮೂರನೇದ ಒಬ್ಬ ಬಂದ ತಾಳಿ ಕಟ್ಟಿದ್ರೆ ಅವಾಗ ನಾನೇನು ಮಾಡೋದು?
ನಮ್ ತಮ್ಮ ನಗಾಕತ್ತಲ್ಲೇ, ನಗತಾ ನಗತಾ.
ನಂದು ಬಂದ ಪಾಳೆ ಅಂತನತ ಏನು ಮಾಡವ ಯಪ್ಪ ಅಲ್ಲಿ ಬಂದು. ಇಲ್ಲಿ ಇಬ್ಬರಿಗೆ ಮ್ಯಾಚ್ ಫಿಕ್ಸ್ ಆಗ ಒಂದು ಮೂರನೇ ಎಕ್ಸ್ಟ್ರಾ ಪ್ಲೇಯರ್. ನೀ ಬಂದ್ರೆ ಬೆಳತನ ಇಟ್ಟ ಕೊಡ್ರ, ನಂದೇ ಬರ್ತೈತೆ ಬ್ಯಾಟಿಂಗ್, ನಂದೇ ಬರ್ತೈತೆ ಬ್ಯಾಟಿಂಗ್. ನಾವ ಬರ್ಗೆಟ್ಟಾರ್ದಪ್ಪ, ಇನ್ನೊಬ್ರು ಬ್ಯಾಟಿಂಗ್ ಬಿಟ್ಕೊಡ್ತೀವ ಎಲ್ಲ.
ಬೇರೆ ಇಬ್ಬರ್ದ ಹೇಳ್ಬೇಡ, ಬೇಡ.
ಮೂರನೇದವ್ರ ಮೇಲೆ ಇಬ್ಬರ ಮೇಲೆ ಮುಗಿಸ್ಬಿಡೋದು.
ಹಾ, ಮತ್ತ ಹೆಂಗಲೆ?
ನಾವಿಬ್ಬರ ಆದ್ರೆ ಈಕಿನ ಮದುವೆ ಆಗೋದು ಬೇಡ, ಪಾಲ್ ಮಾಡ್ಕೊಂಡ್ ಬಿಡೋಲ್ಲ. ಮಳೆಗಾಲ ಚಳಿಗಾಲ ನಾವ್ ಐತೀನಿ
ಹಾ,
ನೋಡಿ, ಎಷ್ಟು ಪ್ರೀತಿ ಅದಾರ ನೋಡಿ ನಿನ್ ಮೇಲೆ ಎಲ್ಲಾರು.
ಒಬ್ಬರು ನನ್ನ ಪಾರ್ಟಿ ಆಗ್ರಿಪ್ಪ.
ಒಯ್ಲೆ ಬ್ಯಾಸ್ಗೆ ಚಲೋ ಬೈ.
ಹಾ, ಏನ್ ಚಲೋ, ಮಳೆಗಾಲ ಚಳಿಗಾಲ ಲೋಡ್ ಮಾಡಿ ಮಾಡಿ ಕಳಿಸು, ಬ್ಯಾಸಿಗ್ಯಾಗ ನಾವು ಅನ್ಲೋಡ್ ಮಾಡಿ ಮಾಡಿ ಕಳಿಸ್ತೀವಿ.
ಒಂದು ಕೆಲಸ ಮಾಡು, ಇಷ್ಟ ಉಳ್ಳೆ ಹಾರಿಸ್ಬಿಡ್ಲಿ ಅವನು.
ಹೊರಬಿಡ್ಲಿ ಹೋಗಿ.
ಮ್ಯಾಲಿನ ರುಂಡ ನೀವೈ,
ಹಾ,
ಕೆಳಗಿನ ಮುಂಡ ನಾವೈತ.
ಒಂದರ ಉಪಯೋಗಕ್ಕೆ ಬರೋ ಜಾಗ ಕೊಡು.
ಸುಮ್ಮನೆ ಉದ್ದ ಸೀಳಿ ಬಿಡ್ಲಿ, ಆ ಕಡೆ ನೀವು ಈ ಕಡೆ ನಾವ್ ಐತೀನಿ.
ಹಾ,
ಏನ್ ಹೇ ಹೇ ಅಂತಲೇ ಒಬ್ರಿಗೊಬ್ಬ ಮಾಡ್ತಾನ ಮಗ.
ನೀವಿಬ್ರು ಪಕ್ಕಾ ಗಂಡಸರಾಗಿದ್ರ
ಈ ರಾಮಾಚಾರಿ ಕನಕೋ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಂಗಿಲ್ಲ.
ರಾಮಾಚಾರಿ
ಇಲ್ಲ ಮಗನ, ನೀ ಕಾಮಾಚಾರಿ.
ಬರೀ ನನ್ನ ಕೈ ಟಚ್ ಮಾಡಲೇ.
ಸಣ್ಣನಾಗ ನುಸುಳಿನ ಸುಳಿಬಾರು.
ದೊಡ್ಡನಾಗ ಬನ್ನು.
ಹಾವು ಮ್ಯಾಲ ಎತ್ತಲೆ.
ಏನ?
ಹೆಡಿ ಹೆಡಿ.
ಏನಿದು?
ನೀ ನಮ್ಮ ಗಂಡಸ್ತನಕ್ಕೆ ಸವಾಲ್ ಹಾಕಿದಲ್ಲ, ಅದಕ್ಕೆ ಹೆಡೆಗೆತ್ತಿದ ಮಿಡಿ ನಾಗರಿಗಳು.
ನೀ ಒಬ್ಬನ.
ಯಾಕೆ ಮತ್ ನೀವಲ್ಲೇ?
ನಂದು ಗಾಯಗೊಂಡ ಕಟ ಸರ್.
ಏನಾಗಿದೆ ನಿನಗೆ?
ಬಾಲಕ್ಕೆ ಗೊರಲೆತ್ತಿ.
ಹೌದವಿ, ಏ ಬಡ ಸಾಬ್, ಏ ಛೋಟಾ ಸಾಬ್.
ಏನ್ ಮಾಡಕತ್ತಾವ ಎರಡು ಇವು?
ನಾವು ತೊಡರ್ ಬಿದ್ದಾವು, ನೋಡಬಾರ್ದು, ಕಣ್ಣು ಹೊಕ್ಕವು. ನಿಂದು ಸೊಳ್ಳಿ ಪರದಿ ಹೊಚ್ಚ ಬಾ.
ಒಂದ್ಸಲ ಬಾಯ್ನ ಗಂಡ ಗಂಡಸ್ರು ಹೋಗಿ ತೊಡ್ರ ಬಿಡ್ತಾರ.
ಬರ್ಗೆಟ್ ಹಾವಿವು. ಅದು ಇದು ನೋಡಂಗಿಲ್ಲ, ಎದುರು ಯಾವ್ದು ಬಂದು ತೊಡರ್ ಹಾಕೋದು ಅಟ ಕೆಲಸ. ಕೊಳಕ ಮಾಡ್ಲಿದು.
ಹೊಡಿಯಂದೆ ಜಗ್ಗಬಾರ್ದಂಗ ಹಾವು ಪರಿ ಬಿಡಕತ್ತೈತಿ ಅದು. ಓ ಜಗ್ಗಿದ್ಲು ನೋಡ, ನೆಲಕ್ಕೆ ಹತ್ತ.
ಇಸ್ಕಾಲ್. ಹೌದವಿ, ಹಂಗೆಲ್ಲ ಮುಟ್ಟಬೇಡ ನೀನು.
ಹಾ,
ನಮ್ಮ ಹೆಬ್ಬಾವು ವರ್ಷಕ್ಕೊಮ್ಮೆ ಪರಿ ಬಿಡ್ತದದು.
ಏ ನಿಮ್ಮವ್ರ ಯಾವ ಜಿಲ್ಲಾದವ್ರು ನೀವಿಬ್ರು?
ಯಾಕ ಜಿಲ್ಲಾ ವಯಸ್ಸು ಬಿಡ್ತಾವ ನಾವು?
ಹಬ್ಬವು ಯಾವ ಜಿಲ್ಲಾದಾಗೂ ಪರಿ ಬಿಡಂಗಿಲ್ಲ.
ತಾಲೂಕದಾಗ ಬಿಡ್ಬೋದು.
ಅಂದ್ರೆ ಈಕೆ ತಾಲೂಕು ಪರಿರಾಣಿ
ಎಲ್ಲ ಹಾವ್ರಾಣಿ ಅಯ್ಯ ಬಂದ್ ನನ್ ಕೈ ಮುಟ್ಟಲೆ.
ಶೂನ್ಯ
ಏನೋ ಅಂದಿ.
ಸಣ್ಣ ಸಣ್ಣ ಅದು ವೇದಾಗ ಸ್ವಲ್ಪ ಫಾಸ್ಟ್ ಆಗಿ ಬೇರೆ ಕೇಳ್ತದ ಅದು.
ಸಣ್ಣ ಸಣ್ಣ ಸಣ್ಣ.
ಹಾ, ಶೂನ್ಯ.
ಆ ಸಣ್ಣ ಅಂದಿಲ್ಲ, ಸಣ್ಣ ಸಣ್ಣ ಬನ್ನಿ.
ನುಸುಳಿ ನುಸುಳಿ ಬಾರು. ಲೇ, ಹುಡುಗಿಯರ ಮುಂದೆ ಅಸಹ್ಯ ಬೇಡ. ಹೆಡಿ ಎತ್ತು, ಹೆಡಿ.
ನಿಮ್ಮ ಯಾರೇನು
ನೀ ಹೆಡಿ ಎತ್ತು. ಯಾವ ಒಜ್ಜಿ ಯಾವ ಬಾಯಲ್ಲಿ ಹೇಳ್ತಪ್ಪಿ? ನೀ ಹೆಡಿ ಎತ್ತು, ನಾ ಹೇಳ್ತೀನಿ. ಮತ್ತೆ ಹೆಡಿ ಹೆಡಿ ಎತ್ತು, ನಿಮ್ಮ ಹೆಡಿ ಎತ್ತ.
ಹೆಡಿ ಮೇಲೆ ಕಾಲಿಟ್ಟು ತುಳಿಯಾಕತ್ತಾನ ಮಗ, ಹೆಡಿ ಎತ್ತಬೇಕಂತ. ನಾವ್ ಅಲ್ಲಿ ಹೋಗಿ ಆಟಕ್ಕೆ.
ಹೇಳುವಂತೀಗ
ಹಾ ಹಾ ಎತ್ತ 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 ಎದ್ದೈತಿ ಬಿಡ್ಲಿ.
ಏ ದೊಡ್ಡ ನಾಗ, ಈ ನಿನ್ನ ಸಣ್ಣ ನಾಗ ಹೇಳ, ಒಂದ ಒಂದು ಹೊಡೆ ಬರ್ದ ಹೊಡೆದ್ನಂದ್ರೆ ಎದ್ದಿದ್ದ ಎದ್ದು ಮಕ್ಕೋತತಿ ಈಗ ಅದು.
ಶೂನ್ಯ.
ಸಣ್ಣ ಸಣ್ಣ ಅಂದ ಸಣ್ಣ.
ನೀ ಇಲ್ಲಿ ಇಕ್ಕಿನ ಮುಟ್ಟಲೆ.
ಹೌದೌದು.
ನೀ ಇಲ್ಲಿ ಇಕ್ಕಿನ ಮುಟ್ಟಲೆ.
ನೀ ಎಲ್ಲಿ ಹೋಗಿ ಯಾರು ಮುಟ್ಟ?
ಬಾದಾಮಿಗೆ ಹೋಗಿ ಬಾದಾಮಿ ಹಾಲು ಕುಡಿದು ಬರ್ತಾನೆ.
ಹಾ, ಅಂದ್ರ ನಾ ಚಪ್ಪಲಿ ಬಡಿಸೋದೇನ? ನಾವಲ್ಲೇ ಪಯ್ಯಪ್ಪ, ನೀನ ಮುಟ್ಟ.
ನೀವಿಬ್ರು ಮುಟ್ಟಬೇಡ್ರಿ, ನಾನು.